Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ಮಾತಿಗೆ ವಿಧೇಯರಾಗಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಆ ಮಕ್ಕಳು ಕೂಡ ಆಶೀರ್ವಾದ ಹೊಂದಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಏನು ಮಾಡಲು ಸಾಧ್ಯವಿಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ಈ ದಿವಸದ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ನಿನ್ನೆಯಿಂದ ಮುಂದುವರಿಯುವುದು. ಹತ್ತು ಆಜ್ಞೆಗಳಲ್ಲಿ ನಾಲ್ಕನೇ ಆಜ್ಞೆ ಭಾಗ ಎಂಟು, ಉಪವಾಸದ ಪ್ರಾರ್ಥನೆ ಬಗ್ಗೆ. ಹತ್ತು ಆಜ್ಞೆಗಳಲ್ಲಿ ನಾಲ್ಕನೇ ಆಜ್ಞೆ ಭಾಗ ಎಂಟು, ಉಪವಾಸ ಪ್ರಾರ್ಥನೆಯ ಬಗ್ಗೆ. ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಿನ್ನೆ ಯೆಶಾಯ ಐವತ್ತ ಎಂಟು ಒಂದರಿಂದ ಏಳರವರೆಗೆ ನಾವು ತಿಳಿದುಕೊಂಡಿದ್ದೇವೆ. ಇದನ್ನು ಮತ್ತೆ ಅಲ್ಲಿಂದ ಎಂಟರಿಂದ ಹನ್ನೆರಡರವರೆಗೆ ನಾವು ಓದಿಕೊಳ್ಳೋಣ. ಏಳರಿಂದಲೇ ಮುಂದುವರಿಸೋಣ. ಹಸಿದವರಿಗೆ ಅನ್ನವನ್ನು ಹಂಚುವುದು, ಅಳೆಯುತ್ತಿರುವ ಬಡವರನ್ನು ಮನೆಗೆ ಬರಮಾಡಿಕೊಳ್ಳುವುದು, ಬೆತ್ತಲೆಯವರನ್ನು ಕಂಡಾಗಲೆಲ್ಲ ಅವರಿಗೆ ಹೊದಿಸುವುದು, ನಿನ್ನಂತೆ ನರನಾಗಿರುವ ಯಾವನಿಗೇ ಆಗಲಿ ಮುಖ ತಪ್ಪಿಸಿಕೊಳ್ಳದಿರುವುದು, ಇವುಗಳೇ ನನಗೆ ಇಷ್ಟವಾದ ಉಪವಾಸ ವ್ರತವಲ್ಲವೇ. ಉಪವಾಸ ಉಪವಾಸ ಅಂತ ಹೇಳಿಕೊಂಡು ಹೋಗ್ಕೊಂಡು ಅಲ್ಲಿ ಹೊಟ್ಟೆಗೆ ಏನು ತಿನ್ನದೆ ಶರೀರವನ್ನು ಕುಂದಿಸಿಕೊಂಡು ತಲೆ ಬಗ್ಗಿಸಿಕೊಂಡು ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ಹಣಕ್ಕಾಗಿ, ಉದ್ಯೋಗಕ್ಕಾಗಿ, ಆಸ್ತಿಗಾಗಿ, ಬೆಳೆಗಾಗಿ, ಪಶು ಪ್ರಾಣಿಗಳಿಗಾಗಿ, ಮಕ್ಕಳ ವಿದ್ಯೆಗಾಗಿ, ಮಕ್ಕಳ ಉದ್ಯೋಗಕ್ಕಾಗಿ ಅಥವಾ ಮಕ್ಕಳ ಮದುವೆಗಾಗಿ ಪ್ರಾರ್ಥಿಸುವುದು ಅದು ಸಹಜ, ಅದು ಬೇಕೇ ಬೇಕು. ಆದರೆ ಅದಕ್ಕಿಂತ ಮುಖ್ಯವಾಗಿ ಇದು ನಿಜವಾದ ಉಪವಾಸ ಯಾವುದೆಂದರೆ ಹಸಿದವರಿಗೆ ಅನ್ನವನ್ನು ಹಂಚುವುದು. ಅಂದರೆ ಬಹಳ ಕಷ್ಟ ಸಂಕಟ ದುಃಖದಲ್ಲಿರೋರಿಗೆ ಊಟವನ್ನು ಕೊಡುವಂಥದ್ದು, ಅಳೆಯುತ್ತಿರೋ ಬಡವರನ್ನು ಮನೆಗೆ ಬರಮಾಡಿಕೊಳ್ಳುವುದು, ಯಾವುದೇ ಗತಿ ಇಲ್ಲದವರನ್ನು ಮನೆಗೆ ಬರಮಾಡಿಕೊಂಡು ಅವರಿಗೆ ಆಶ್ರಯ ಕೊಡುವಂಥದ್ದು, ಬೆತ್ತಲೆಯವರನ್ನು ಕಂಡಾಗಲೆಲ್ಲ ಅವರಿಗೆ ಹೊದಿಸುವುದು. ನಾನಾ ರೀತಿಯ ಕಷ್ಟ ಸಂಕಟ ದುಃಖಗಳು ಇವತ್ತು ಬಟ್ಟೆ ಇಲ್ಲದೆ ಎಷ್ಟೋ ಜನ ತಿರುಗಾಡ್ತಾ ಇದ್ದಾರೆ, ಅವರಿಗೆ ಬಟ್ಟೆಗಳನ್ನು ಕೊಡುವಂಥದ್ದು. ನಿನ್ನಂತೆ ನರನಾಗಿರುವ ಯಾವನಿಗೇ ಆಗಲಿ ಮುಖ ತಪ್ಪಿಸಿಕೊಳ್ಳದಿರುವುದು. ಯಾವನೇ ಆಗಲಿ, ನನ್ನ ಜಾತಿ, ನನ್ನ ರಿಲೇಷನು, ಆ ಜಾತಿ ಈ ಜಾತಿ ಅಂತ ನೋಡಬಾರ್ದು. ಇಂಥವರಿಗೆ ಯಾರಿಗೇ ಆದರೂ ಈ ಉಪಕಾರಗಳನ್ನೆಲ್ಲ ಮಾಡಲೇಬೇಕು. ಯಾವನಿಗೆ ಆಗಲಿ ಮುಖ ತಪ್ಪಿಸಿಕೊಳ್ಳದಿರುವುದು. ಯಾರಾದರೂ ಬಂದು ಕೇಳಿದಾಗ ಕಷ್ಟ ಸಂಕಟ ದುಃಖದಲ್ಲಿ ಪ್ರೀತಿ ಮಾಡೋವರಿಗೆ ಪ್ರೀತಿ, ಕೊಡೋರಿಗೆ ಪ್ರೀತಿ, ಜ ನನ್ನ ಜಾತಿ, ನನ್ನ ಬಂಧು, ನನ್ನ ಬಳಗ ಅಂತ ಮುಖ ತಿರುಗಿಸಿಕೊಳ್ಳಬಾರದು. ಪ್ರತಿಯೊಬ್ಬರ ಮೇಲೆ ಕರುಣೆ ತೋರಬೇಕು. ಇವುಗಳಿಗೆ ಇವುಗಳೇ ನನಗೆ ಇಷ್ಟವಾದ ಉಪವಾಸ ವ್ರತವಲ್ಲವೇ ನಿಜವಾದ ಉಪವಾಸ ಇದು. ಹಾಗೆ ಹಿಂದಿನ ನಿನ್ನೆ ಸಂದೇಶದಲ್ಲಿ ನಾವು ವಚನಗಳನ್ನು ನೋಡಿಕೊಂಡಿದ್ದೇವೆ. ನೀನು ಉಪವಾಸ ಮಾಡಿ ನಿನ್ನ ಶರೀರವನ್ನು ಕುಂದಿಸಿಕೊಂಡಾಗಲೇ ಹೇಳಿದ್ರೆ ನಿನ್ನ ಸ್ವಾರ್ಥಕ್ಕಾಗಿ ಮಾತ್ರ ನೀನು ಬೇಡ ಮಾಡಬೇಡ, ಅದು ಏನೂ ಪ್ರಯೋಜನ ಇಲ್ಲ. ಊಟವನ್ನು ಮಾಡಿಕೋ, ಆದರೆ ಈ ಕೆಲಸವನ್ನು ನೀನು ಮಾಡಿದರೆ ನೀನು ಊಟ ಮಾಡಿದರೂ ತೊಂದರೆ ಇಲ್ಲ, ಇದು ನನಗೆ ಮಾಡಿದ ಹಾಗೆ ಎಂಬುದಾಗಿ ಮತ್ತಾಯ ಇಪ್ಪತ್ತೈದು ಮೂವತ್ತೈದರಿಂದ ನಲವತ್ತರವರೆಗೆ ನಾವು ಇದನ್ನು ಓದುತ್ತೇವೆ. ಮೂವತ್ತ ನಾಲ್ಕನೇ ವಚನದಲ್ಲಿ ನಿನಗೆ ಪರಲೋಕಕ್ಕೂ ಕೂಡ ಹೋಗಲಿಕ್ಕೊಂದು ಅವಕಾಶವಿದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಎಂಟನೇ ವಚನಕ್ಕೆ ಹೋಗೋಣ. ಇದನ್ನು ಆಚರಿಸುವಾಗ ನಿಮಗೆ ಬೆಳಕು ಉದಯದಂತೆ ಭೇದಿಸಿಕೊಂಡು ಬರುವುದು. ಹೀಗೆ ಮಾಡಿದರೆ ನೀವು ಹೊಟ್ಟೆಗೆ ಹಸ್ದುಕೊಂಡು ಅದು ಇದು ಹೇಳಿಕೊಂಡು ನೀನು ಉಪವಾಸ ಮಾಡಬೇಡ. ಇಂಥದನ್ನು ಮಾಡಿಕೊ ಮಾಡಿಕೊಂಡು ಪ್ರಾರ್ಥನೆ ಮೂಲಕ ನೀನು ಇರು, ನಿನಗಾಗಿಯೂ ಬೇಡಿಕೋ, ಇತರರಿಗೂ ಈ ಕೆಲಸವನ್ನು ಮಾಡು. ಆಗ ನಿನಗೆ ಉದಯ ಉದಯದಂತೆ, ಅಂದರೆ ಬೆಳಗಿನ ಕಾಲದ ಸೂರ್ಯದ ಬೆಳಕು ಯಾವ ರೀತಿ ಬರುತ್ತದೆ ಆ ರೀತಿ ನೀನು ನಿನ್ನನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮ ಕ್ಷೇಮವು ಬೇಗನೆ ವಿಕಸಿಸುವುದು, ನಿಮಗೆ ಶಾಂತಿ ಸಮಾಧಾನ ಆರೋಗ್ಯವನ್ನು ಕೂಡ ಕೊಡುತ್ತೇನೆ. ನಿಮ್ಮ ಧರ್ಮವು ನಿಮಗೆ ಮುಂಚಿತವಾಗಿ ಮುಂದುವರಿಯುವುದು. ನೀವು ಮಾಡಿದಂಥ ದಾನ ಧರ್ಮ ಅದಕ್ಕಿಂತ ಮೊದಲಾಗಿಯೇ ನಿಮಗೆಲ್ಲ ಆಶೀರ್ವಾದವು ಬರ್ತದೆ. ಯೆಹೋವನ ಮಹಿಮೆಯು ನಿಮಗೆ ಹಿಂಬಲವಾಗಿರುವುದು. ಹೀಗೆ ಮಾಡಿದಾಗ ಯಾವಾಗಲೂ ನನ್ನ ಬೆಂಬಲ ನಿಮಗೆ ಇರುತ್ತದೆ. ಇದುವೇ ನಿಜವಾದ ಉಪವಾಸದ ಫಲ ಎಂಬುದಾಗಿ. ಒಂಬತ್ತನೇ ವಚನ. ಆಗ ನೀವು ಕೂಗಿದರೆ ಯೆಹೋವನು ಉತ್ತರ ಕೊಡುವನು. ಇಷ್ಟೆಲ್ಲ ಮಾಡಿಕೊಂಡು ನೀವು ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿ ಪ್ರಾರ್ಥನೆಗೆ ಉತ್ತರ ಸಿಗ್ತದೆ. ಇಲ್ಲದ್ರೆ ಉಪವಾಸ ಅಲ್ಲ. ನೀವು ಏನೇ ಮಾಡಿ ನಲ್ವತ್ತು ದಿವಸ ಉಪವಾಸ ಅಂತ ತಿಳ್ಕೊಂಡು ಮಾಡಿ, ಅರ್ಧಂಬರ್ಧ ಉಪವಾಸ ಮಾಡಿ, ಫೋರ್ಟಿ ಡೇಸ್ ಫಾಸ್ಟಿಂಗ್ ಮಾಡಿ, ಏನೂ ಪ್ರಯೋಜನ ಬರುವುದಿಲ್ಲ, ದೇವರಿಂದ ಉತ್ತರ ಸಿಕ್ಕುವುದಿಲ್ಲ. ಮೊರೆಯಿಟ್ಟು ಕರೆದರೆ ಇಗೋ ಇದ್ದೇನೆ ಅನ್ನುವೆನು. ನೋಡಿ, ಆ ರೀತಿ ಮಾಡಿದಾಗ ನಾವು ಪ್ರಾರ್ಥನೆಯಲ್ಲಿ ಬೇಡಿಕೊಂಡ್ರೆ ದೇವರು ಹೇಳ್ತಾನೆ, ಇಗೋ ಇದ್ದೇ ಇದ್ದೇನೆ, ನಿನ್ನ ನಿನ್ನ ಒಂದು ಮೊರೆಯನ್ನು ನಾನು ಆಲಿಸಿದ್ದೇನೆ, ಅದನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ. ನೀವು ನಿಮ್ಮ ಮಧ್ಯದೊಳಗಿಂದ ನೊಗವನ್ನು, ಬೆರಳು ಸೊನ್ನೆಯನ್ನು, ಕೆಡುಕಿನ ನುಡಿಯನ್ನು ಹೋಗಲಾಡಿಸಿ. ಅಂದರೆ ಇದನ್ನು ಮಾಡಿಯೇ ಮಾಡಬೇಕು. ಅದಲ್ಲದೆ ಬೇರೆ ಈಗ ಹಿಂದೆ ಹೇಳಿದ ಹಾಗೆ ಮಾಡಿದರೆ ಖಂಡಿತವಾಗಿ ನಮಗೆ ಅದು ಪ್ರಾರ್ಥನೆಯನ್ನು ಪ್ರಾರ್ಥನೆಗೆ ಉತ್ತರ ಸಿಕ್ಕುವುದಿಲ್ಲ. ತಪ್ಪುಗಳನ್ನು ಹೋಗಲಾಡಿಸಿ, ಪಾಪಗಳನ್ನು ಹೋಗಲಾಡಿಸಿ ಪಶ್ಚಾತ್ತಾಪ ಪಡಿ ಎಂಬುದಾಗಿ. ಹತ್ತನೇ ವಚನ. ನಿಮಗೆ ಪ್ರಿಯವಾದವನ್ನು ಹಸಿದವರಿಗೆ ಒದಗಿಸಿ ಕುಗ್ಗಿದವರ ಆಶೆಯನ್ನು ನೆರವೇರಿಸಿದರೆ ಆಗ ನಿಮಗೆ ಕತ್ತಲಲ್ಲಿ ಬೆಳಕು ಉದಯಿಸುವುದು. ನೋಡಿಷ್ಟು ಕೆಲಸವನ್ನು ಮಾಡಿದರೆ ಖಂಡಿತವಾಗಿ ಏನು ಕತ್ತಲಲ್ಲಿ ಅಂದರೆ ನಾನಾ ರೀತಿ ಪಾಪಗಳಿಂದ, ಕಷ್ಟ ಸಂಕಟ ದುಃಖಗಳಿಂದ ನಿಮ್ಮನ್ನು ಬಿಡುಗಡೆ ಮಾಡಿ ನಾನು ಆಶೀರ್ವದಿಸ್ತೇನೆ ನಿಮಗೆ ಎಂಬುದಾಗಿ. ನಿಮ್ಮ ಅಂಧಕಾರವು ಪರಿಹಾರವಾಗಿ ಮಧ್ಯಾಹ್ನವಾಗುವುದು.
ನಿಮ್ಮ ಅಂಧಕಾರ ನಾನಾ ರೀತಿಯ ಕಷ್ಟ ಸಂಕಟ ಪಾಪಗಳಲ್ಲಿ ನೀವು ಮುಳುಗಿ ಹೋಗಿರಬಹುದು. ನಾನಾ ಥರ ಶಿಕ್ಷೆದಲ್ಲಿ ಆಗ ಹೀಗೆ ಮಾಡ್ತಾ ಬಂದರೆ ಮಧ್ಯಾಹ್ನ ಅಂದರೆ ಫುಲ್ಲು ಬೆಳಕಿರುತ್ತದೆ, ಯಾವುದೇ ಕತ್ತಲಿಲ್ಲ. ಅದೇ ರೀತಿ ನಾನು ನಿಮ್ಮ ಜೀವಿತದಲ್ಲಿ ಬೆಳಕು ತರ್ತೇನೆ, ನಿಮ್ಮೆಲ್ಲ ಪಾಪಗಳಿಂದ ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆ ಮಾಡ್ತೇನೆ, ಆಶೀರ್ವದಿಸ್ತೇನೆ ಎಂಬುದಾಗಿ. ಹನ್ನೊಂದನೇ ವಚನ. ಮತ್ತು ಯೆಹೋವನು ನಿಮ್ಮನ್ನು ನಿತ್ಯವೂ ನಡೆಸುತ್ತಾ ಮರುಭೂಮಿಯಲ್ಲಿಯೂ ನಿಮ್ಮ ಆತ್ಮವನ್ನು ತೃಪ್ತಿಗೊಳಿಸಿ ನಿಮ್ಮ ಎಲುಬುಗಳನ್ನು ನೆರ ಸಸಾರ ಮಾಡುವನು. ಆವಾಗ ಎಂಥ ಮರುಭೂಮಿ, ಎತ್ತು ಮರಳು ಭೂಮಿಯಲ್ಲಿ ಯಾವುದೇ ಕೃಷಿ ಇಲ್ಲ, ಮರಗಿಡಗಳು ಇರುವುದಿಲ್ಲ, ಬಹಳ ಬಿಸಿಲಿರ್ತದೆ. ಅಲ್ಲಿ ಕೂಡ ನಾನು ನಿಮಗೆ ಅಂಥ ಸ್ಥಳದಲ್ಲಿ ನೀವು ಸಿಕ್ಕ ಹಾಕ್ಕೊಂಡ್ರು, ಯಾವುದೇ ಕಷ್ಟ ಸಂಕಟ ಎಂಥ ಸ್ಥಳದಲ್ಲಿ ಸಿಕ್ಕಾಕೊಂಡ್ರು ಕೂಡ ನಾನು ನಿಮಗೆ ಶಾಂತಿ ಸಮಾಧಾನವನ್ನು ಕೊಡ್ತೇನೆ. ಎಲುಬುಗಳನ್ನು ಸಸಾರ ಮಾಡುವೆನೆಂದರೆ ನಿಮಗೆ ಸರಿಯಾದ ಆರೋಗ್ಯವನ್ನು ಕೂಡ ನಾನು ಕೊಡ್ತೀನಿ, ನಿಮ್ಮ ಶರೀರದೊಳಗಿರುವ ಎಲುಬುಗಳನ್ನು ಕೂಡ ನಾನು ಗಟ್ಟಿ ಮಾಡ್ತೀನಿ ಎಂಬುದಾಗಿ ದೇವರ ಮಾತಾಗಿದೆ. ನೀವು ತಂಪಾದ ತೋಟಕ್ಕೂ ನೀರಿಗೆ ಮೋಸವಿಲ್ಲದ ಬುಗ್ಗೆಗೂ ಸಮಾನವಾಗುವಿರಿ. ತಂಪಾದ ತೋಟಕ್ಕೆಂದರೆ ಇವತ್ತು ಬೆಟ್ಟ ಗುಡ್ಡಗಳಲ್ಲಿ ನೀರಿಲ್ಲದೆ ಹುಲ್ಲುಗಳು, ಮರಗಳು, ಗಿಡಗಳು ಬೇಸಿಗೆಯಲ್ಲಿ ಒಣಗಿ ಹೋಗ್ತವೆ. ಹಾಗೆ ಆಗಿರೋದಿಲ್ಲ. ನೀವು ಒಂದು ವೇಳೆ ಬೆಟ್ಟದಲ್ಲಿದ್ದರೂ ಕೂಡ ಅಲ್ಲಿ ಕೂಡ ನಾನು ನಿಮ್ಮನ್ನು ಹಸಿರು ಹಸಿರಾಗಿ ನಾನು ನಿಮ್ಮನ್ನು ಆಶೀರ್ವಾದ ಮಾಡ್ತೇನೆ. ಅಂದರೆ ಶಾಂತಿ ಸಮಾಧಾನ ಆಶೀರ್ವಾದ ನಮಗೆ ಬೇಕಾಗಿದೆ, ನಮ್ಮ ಮಕ್ಕಳಿಗೆ ಬೇಕಾಗಿದೆ ಎಲ್ಲವನ್ನ ಕೊಡ್ತೇನೆ. ಒಂದು ತಂಪಾದ ಜಾಗದಲ್ಲಿ ನದಿ ಬದಿಯಲ್ಲಿ ಬೆಳೆದಿದ್ದ ಮರ ಬೇಸಿಗೆಗಾಲದಲ್ಲಿ ಏನಾಗ್ತದೆ, ಆ ನೀರನ್ನು ಹೀರಿಕೊಂಡು ಹಸಿರು ಹಸಿರಾಗಿ ಬೆಳೀತದೆ. ಅದೇ ರೀತಿ ಎಂಥ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ ನೀವು ಹಸಿರಾಗಿರುವಂತೆ ನಾನು ನಿಮ್ಮನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ. ಕೊನೆಯ ವಚನ ಹನ್ನೆರಡು. ನಿಮ್ಮ ಸಂತಾನದವರು ಪುರಾತನ ಕಾಲದಲ್ಲಿ ಹಾಳಾದ ನಿವೇಶನಗಳನ್ನು ತಿರುಗಿ ಕಟ್ಟುವರು. ಹಾಗೆ ಒಂದು ವೇಳೆ ನಿಮ್ಮ ಹಿರಿಯರ ಮೂಲಕ ಬಂದು ಹೋದ ಪಾಪಗಳಲ್ಲಿ ನಾನಾ ರೀತಿಯ ಆಸ್ತಿ ಪಾಸ್ತಿ ಮನೆಗಳು ಬಿದ್ದು ಹೋಗಿರಬಹುದು, ಏನು ಇಲ್ಲದಾಗಿರಬಹುದು. ಆದರೆ ಅದೇ ಆಸ್ತಿ ಪಾಸ್ತಿ ಮನೆಯನ್ನು ವಾಪಸ್ಸು ನಾನು ನಿಮಗೆ ಕೊಡ್ತೇನೆ, ನಿಮ್ಮನ್ನು ಅಭಿವೃದ್ಧಿ ಪಡಿಸ್ತೇನೆ ಎಂಬುದಾಗಿ. ನೀವು ತಲ ತಲಾಂತರಗಳಿಂದ ಪಾಲು ಬಿದ್ದಿರುವ ಆಸ್ತಿವಾರಗಳ ಮೇಲೆ ಕಟ್ಟಡಗಳನ್ನು ಎಬ್ಬಿಸುವಿರಿ, ಮತ್ತೆ ನೀವು ಬೇಕಾದ ಹಾಗೆ ನಿಮಗೆ ಮನೆಗಳನ್ನು ಕೂಡ ನೀವು ಕಟ್ಟಿಕೊಳ್ಳುವಿರಿ. ಅದನ್ನು ನಾನು ಆಶೀರ್ವದಿಸ್ತೇನೆ, ರೂಢಿಯಾಗುವ ಹಾಗೆ ಮಾಡ್ತೇನೆ ಎಂಬುದಾಗಿ. ಬಿದ್ದ ಗೋಡೆಯನ್ನು ಹಾಕುವ ಜನಾಂಗ, ಹಾದಿಗಳನ್ನು ತಿರುಗಾಡುವ ಸ್ಥಿತಿಗೆ ತರುವ ಜನಾಂಗ ಎಂಬ ಬಿರುದುಗಳು ನಿಮಗುಂಟಾಗುವುದು. ಆಗ ಅನೇಕರಿಗೆ ದಾನ ಧರ್ಮ ಮಾಡಿ ಜೀವಿಸಿದಾಗ ಇವರು ಒಳ್ಳೆಯವರಪ್ಪ, ದೇವರು ಇವರನ್ನು ಆಶೀರ್ವದಿಸ್ತಾರೆ, ಇವರು ಬಹಳ ಒಳ್ಳೆಯ ಜನ, ಇವರಿಂದ ಸಹಾಯ ಬರುತ್ತದೆ ಎಂಬುದ ಬಿರುದು ಕೂಡ ನಾನಾ ಬೇರೆ ಜನಗಳಿಗೂ ದಾನ ಧರ್ಮ ಮಾಡಿ ಅಂಥವ ಹಾಗೆ ಮಾಡಿದರೆ ಅಲ್ಲಿ ಜನಗಳ ಮಧ್ಯೆ ಬಿರುದು ಸಿಗ್ತದೆ, ಒಳ್ಳೆಯವರು ತಲೆ ಹೊಗಳಿಕೊಳ್ಳುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಇದುವೇ ನಿಜವಾದ ಉಪವಾಸ ವ್ರತ. ಮತ್ತು ಹೊಟ್ಟೆಗೆ ಊಟ ಮಾಡದೆ ಅದು ತಿನ್ನಬೇಕು, ಇದು ತಿನ್ನಬೇಕು, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಒಂದು ಹೊತ್ತು ಆ ಫಾಸ್ಟಿಂಗು ಈ ಫಾಸ್ಟಿಂಗು ಅಂತ ಹೇಳಿಕೊಂಡು ಮೋಸ ಮಾಡುವುದಲ್ಲ, ಏನಲ್ಲ, ಸ್ವಾರ್ಥಕ್ಕಾಗಿ ಬೇಡಿಕೊಳ್ಳುವುದು ಅಲ್ಲ. ಶರೀರವನ್ನು ಕುಂದಿಸಿಕೊಳ್ಳಬೇಡಿ, ಈ ರೀತಿಯಲ್ಲಿ ಮಾಡಿ ಎಂಬುದಾಗಿ. ಇದುವೇ ನಿಜವಾದ ಉಪವಾಸ ವ್ರತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ.
ಡ್ಯಾನಿಯಲ ಹತ್ತನೇ ಅಧ್ಯಾಯ ಒಂದರಿಂದ ನಾಲ್ಕರವರೆಗೆ. ಪಾರಸಿಯ ರಾಜನಾದ ಕೋರೆಷನ ಆಳ್ವಿಕೆಯ ಮೂರನೇ ದಿವಸದಲ್ಲಿ ಬೆಲ್ತೆಶಚ್ಚರನೆಂಬ ದಾನಿಯೇಲನಿಗೆ ಒಂದು ಸಂಗತಿಯು ಪ್ರಕಟವಾಯಿತು. ಬಹು ಕಷ್ಟದ ಗಡುವಿನ ಸಂಗತಿಯು ಸತ್ಯ. ಅವನು ಕಂಡ ಕನಸನ್ನು ಗಮನಿಸಿ ಆ ಸಂಗತಿಯನ್ನು ಮನದಟ್ಟು ಮಾಡಿಕೊಂಡನು. ಆ ಕಾಲದಲ್ಲಿ ದಾನಿಯೇಲನಾದ ನಾನು ಮೂರು ವಾರ ಶೋಕಿಸುತ್ತಿದ್ದೆನು. ಮೂರು ವಾರ ಮುಗಿಯೋ ತನಕ ನಾನು ರುಚಿ ಪದಾರ್ಥಗಳನ್ನು ತಿನ್ನಲಿಲ್ಲ, ಮಾಂಸವನ್ನು ದ್ರಾಕ್ಷಾರಸವನ್ನು ನನ್ನ ಬಾಯಿಗೆ ಹಾಕಲಿಲ್ಲ, ಎಣ್ಣೆಯನ್ನು ಹಚ್ಚಿಕೊಳ್ಳಲಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರಿಂದ ಆಶೀರ್ವಾದ ಹೊಂದಿದಂತೆ ದಾನಿಯೇಲನು ಮೂರು ದಿವಸ ಅವನಿಗೆ ನೀನು ಉಪವಾಸ ಮಾಡಿ ಪ್ರಾರ್ಥನೆ ಮಾಡು ಎಂಬುದಾಗಿ ದೇವರ ದರ್ಶನವಾಯಿತು. ಅಂದರೆ ಇಪ್ಪತ್ತ ಒಂದು ದಿವಸ. ಹೀಗೆ ಅಲ್ಲಿ ಏನು ಮಾಡ್ತಾ ಇದ್ದ, ಮೂರು ವಾರ ಮೂ ಇಪ್ಪತ್ತೊಂದು ದಿವಸ ಮೂರು ವಾರ ಪ್ರಾರ್ಥನೆ ಮಾಡುವಾಗ ಸಾಯಂಕಾಲ ಮಾತ್ರ ಅವನು ಊಟ ಮಾಡ್ತಾ ಇದ್ದ. ರುಚಿಕರವಾದ ಆಹಾರ ಪದಾರ್ಥ ಅಂದರೆ ಯಾವುದೇ ಮಾಂಸಗಳು ಅವು ಇವು ರುಚಿಕರವಾದ ಆಹಾರ ಪದಾರ್ಥ ಯಾವುದೇ ತಿನ್ನಲಿಲ್ಲ. ಬಹಳ ತನ ಅಂದರೆ ಸಾಧಾರಣವಾಗಿ ಒಂದು ಗಂಜಿಯೋ ಚಟ್ನಿಯೋ ತರಕಾರಿ ಸಾರೋ ಏನಾದರೂ ತಿಂದಿರಬಹುದು. ಆದರೆ ಎಣ್ಣೆಯನ್ನು ಕೂಡ ಹಚ್ಚಿಕೊಳ್ಳಲಿಲ್ಲ. ಅಂದರೆ ತಲೆಗೆ ಎಣ್ಣೆ, ಮೈಗೆ ಎಣ್ಣೆಯನ್ನು ಕೂಡ ಹಚ್ಚಿಕೊಳ್ಳಲಿಲ್ಲ. ತನ್ನನ್ನು ತಾನೇ ತಗ್ಗಿಸಿಕೊಂಡು ಊಟ ಮಾಡಿಕೊಂಡು ಪ್ರಾರ್ಥನೆ ಮಾಡಿದ. ರುಚಿಕರವಾದ ಆಹಾರ ಆಹಾರ ಪದಾರ್ಥವನ್ನು ಮಾತ್ರ ತಿನ್ನಲಿಲ್ಲ. ಇದನ್ನು ಹಾಗೆ ನನ್ನ ಸಹೋದರ ಸಹೋದರಿಯರೇ, ಹತ್ತು ಹನ್ನೊಂದು ಹನ್ನೆರಡನೇ ಅಧ್ಯಾಯದವರೆಗೂ ಕೂಡ ಇದನ್ನು ನಾವು ನೋಡುವಾಗ ಸಂಪೂರ್ಣವಾಗಿ ಆ ರೀತಿ ಪ್ರಾರ್ಥನೆ ಮಾಡಿದಾಗ ದೇವರು ನೆರ ದಾನಿಯೇಲನಿಗೆ ಸಂಪೂರ್ಣ ದರ್ಶನವನ್ನು ಕೊಟ್ಟು ಈಗ ನಡೆಯುವಂಥದ್ದು, ಮುಂದೆ ಬರುವಂಥದ್ದು, ಅಂತ್ಯದ ಕಾಲದಲ್ಲಿ ಏನಾಗ್ತದೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂಥ ಮನುಷ್ಯನೇ ನೋಡಿ ಊಟ ಮಾಡಿದ್ದಾನೆ, ಎಣ್ಣೆ ಹಚ್ಚಿಕೊಳ್ಳಿಲ್ಲ, ಆದರೆ ಮಾಂಸಾಹಾರಿಗಳನ್ನು ಮುಟ್ಟುಕೊಳ್ಳಿಲ್ಲ, ದ್ರಾಕ್ಷಾರಸವನ್ನು ಕುಡಿಲಿಲ್ಲ, ಸ್ವಲ್ಪ ಊಟ ಮಾಡಿಕೊಂಡು ತನ್ನನ್ನು ತಾನೇ ತಗ್ಗಿಸಿಕೊಂಡು ಬಹಳ ಒಂದು ಕಡೇ ಸ್ಥಿತಿ ಊಟ ಮಾಡಿಕೊಂಡು ಇಪ್ಪತ್ತೊಂದು ದಿವಸ ಉಪವಾಸವನ್ನು ಮಾಡಿದ. ದೇವರು ಸಂಪೂರ್ಣವಾಗಿ ಹತ್ತು ಹನ್ನೊಂದು ಹನ್ನೆರಡು ಅಧ್ಯಾಯವನ್ನು ಓದಿ ತಿಳಿದುಕೊಳ್ಳಿರಿ. ದೇವರು ಮುಂದಿನ ಎಲ್ಲ ವಿಷಯವನ್ನು ದಾನಿಯೇಲನಿಗೆ ತಿಳಿಸಿದರು. ಹಾಗೆ ಈಗ ಹಿಂದಿನ ಯೆಶಾಯ ಐವತ್ತೆಂಟರಲ್ಲಿ ನಾವು ನಿನ್ನೆಯಿಂದ ಕೇಳಿಕೊಂಡಿದ್ದೇವೆ, ಇವತ್ತು ಕೂಡ ಕೇಳಿದ್ದೇವೆ, ಈಗ ಈ ವಚನವನ್ನು ಕೂಡ ಕೇಳಿದ್ದೇವೆ. ಅದೇ ರೀತಿ ನಾವು ನಡ್ಕೊಂಡ್ರು ಕೂಡ ನಮಗೆ ವಿಶೇಷವಾದ ಜ್ಞಾನವನ್ನು ಕೊಟ್ಟು ದೇವರು ನಮಗೂ ದರ್ಶನ ಕೊಡವನಾಗಿದ್ದಾನೆ. ಹೀಗೆ ನನಗೆ ಒಂದು ಚಿಕ್ಕೊಂದು ಸಾಕ್ಷಿ ಕೊಡ್ತೇನೆ ನನ್ನ ಸಹೋದರ ಸಹೋದರಿಯರೇ. ದೇವರು ಇವತ್ತು ಕೂಡ ನನಗೂ ಕೂಡ ನಾನು ಉಪವಾಸ ಅಂತೇಳಿ ಮಾ ಸಬ್ಬತ್ ದಿವಸ ಆಗಲಿ ಯಾವ ದಿವಸನಾಗಲಿ ನಾನು ಉಪವಾಸ ಅಂತೇಳಿ ಮಾಡ್ತಾನೆ ಇಲ್ಲ. ಆದಷ್ಟು ದೇವರಲ್ಲಿ ಪಶ್ಚಾತ್ತಾಪ ಪಟ್ಟುಕೊಂಡು ಪಾಪಗಳು ಹತ್ತು ಆಜ್ಞೆಗಳನ್ನು ತಿಳಿದುಕೊಂಡಾಗೆಲ್ಲ ಒಂದೊಂದು ಪಾಪಗಳು ನನ್ನ ಒಂದು ಯೋಚನೆಗೆ ಬರ್ತವೆ. ಪಶ್ಚಾತ್ತಾಪ ಪಟ್ಟುಕೊಂಡು ಇತರರಿಗೆ ಪ್ರಾರ್ಥಿಸಿಕೊಂಡು ಆದಷ್ಟು ನಿಮ್ಮಂಥವರು ಕೊಟ್ಟಂಥ ಕಾಣಿಕೆಯಲ್ಲಿ ಇತರರಿಗೂ ಕೂಡ ನಾವು ಯೆಶಾಯ ಐವತ್ತೆಂಟರಲ್ಲಿ ಓದಿದ ಹಾಗೆ ಕಾಣಿಕೆಯನ್ನು ಕೊಟ್ಟುಕೊಂಡು ಬರುವ ಹಾಗೆ ದೇವರ ಆಶೀರ್ವಾದ ಮಾಡಿದ್ದಾರೆ. ಮುಂದೆ ಬರುವಂಥ ಒಂದೊಂದು ವಿಷಯಗಳನ್ನು ಕೂಡ ನನ್ನ ನೆನಪಿಗೆ ಬಹಳ ದಿವಸಗಳ ಹಿಂದೆ ದೇವರು ತರುವರಾಗಿದ್ದಾರೆ. ಅದರ ಮುಖಾಂತರ ನಾನು ಎಚ್ಚರವಾಗಿದ್ದೇನೆ. ಒಂದು ವೇಳೆ ತಿಳಿಯದೆ ಒಂದೊಂದು ಕಷ್ಟಗಳು ಬಹಳ ಬಂದು ಹೋಗ್ತವೆ, ಇತರರಿಂದಲೂ ಬರುತ್ತವೆ. ಅದು ದೇವರೇ ಆಧಾರ ಸ್ತಂಭವಾಗಿ ನಿಂತು ನನ್ನನ್ನು ಅದರಿಂದ ಆ ಒಂದು ಕಷ್ಟ ಸಂಕಟಗಳಿಂದ ಬಿಡುವನ ಬಿಡುಗಡೆ ಮಾಡುವನು ಇವತ್ತು ಆಗಿದ್ದಾನೆ. ವಾಣಿಯ ಮೂಲಕವೂ ಮಾತನಾಡ್ತಾ ಇದ್ದಾರೆ, ಯಾವುದೋ ಒಂದು ಮನುಷ್ಯರ ಮೂಲಕವೂ ಕೂಡ ಮಾತನಾಡ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೀವು ನಂಬ್ತೀರಾ ಇಲ್ವಾ ಗೊತ್ತಿಲ್ಲ, ಬೈಬಲನ್ನು ಈಗಲೇ ಮುಂದೆ ಇಟ್ಟುಕೊಂಡು ಈ ಸಂದೇಶವನ್ನು ಸಾರ್ತಾ ಇರುವಾಗಲೇ ನಾನು ಮಾತನಾಡ್ತಾ ಇದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಪ್ರತಿಯೊಬ್ಬರ ಜೀವಿತದಲ್ಲಿ ಕೂಡ ಇದೇ ರೀತಿ ನಡ್ಕೊಂಡ್ರೆ ಖಂಡಿತವಾಗಿಯೂ ದೇವರ ಆಶೀರ್ವಾದ ಸಿಕ್ಕುವುದರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಗಳಿಗೀಗ ನಾವು ಹೋಗೋಣ. ಜಕರ್ಯ ಏಳನೇ ಅಧ್ಯಾಯ ನಾಲ್ಕರಿಂದ ಏಳು. ಜಕರ್ಯ ಏಳು ನಾಲ್ಕರಿ ನಾಲ್ಕನೇ ವಚನದಿಂದ ಏಳು. ಸೇನಾಧೀಶನಾದ ಯೆಹೋವನು ಈ ವಾಕ್ಯವನ್ನು ನನಗೆ ದಯಪಾಲಿಸಿದನು. ನೀನು ಯಾಜಕರಿಗೂ ಸಕಲ ದೇಶದ ಸಕಲ ಜನರಿಗೂ ಹೀಗೆ ನುಡಿ, ನೀವು ಈ ಎಪ್ಪತ್ತು ವರ್ಷಗಳಿಂದಲೂ ಐದನೇ ಮತ್ತು ಏಳನೇ ತಿಂಗಳುಗಳಲ್ಲಿ ಉಪವಾಸ ಮಾಡಿ ಗೋಳಾಡುತ್ತಿದ್ದಾಗ ನಿಮ್ಮ ಉಪವಾಸವು ನನಗಾಗಿಯೋ ಮಾಡಿದ್ದೋ? ನೀವು ಭೋಜನ ಮಾಡುವಾಗಲೂ ಪಾನ ಮಾಡುವಾಗಲೂ ಆ ನಿಮ್ಮ ಭೋಜನಗಳು ನಿಮ್ಮದಾಗಿ ಇರುವಲ್ಲವೇ? ಯೆರೂಸಲೇಮ್ ಸುತ್ತಣ ಪಟ್ಟಣಗಳ ಸಮೇತ ಜನಭರಿತವಾಗಿಯೂ ನೆಮ್ಮದಿಯಾಗಿ ಇದ್ದು, ದಕ್ಷಿಣ ಪ್ರಾಂತದಲ್ಲಿಯೂ ಇಳಕಲಿನ ಪ್ರದೇಶಗಳಲ್ಲಿಯೂ ಪ್ರಜೆಯು ತುಂಬಿದ್ದಾಗ ಆ ಪೂರ್ವಕಾಲದ ಪ್ರವಾದಿಗಳ ಮೂಲಕ ಯೆಹೋವನು ಪ್ರಕಟಿಸಿದ ಮಾತುಗಳನ್ನು ನೀವು ಕೇಳಬಾರದು. ಇಸ್ರಾಯೇಲರಿಗೆ ಕೊನೆಯದಾಗಿ ಜಕರಿಯ ಪ್ರವಾದಿ ಮುಖಾಂತರ ಎಪ್ಪತ್ತು ವರ್ಷಗಳಿಂದ ನಿಮಗೆ ನಾನು ಬೋಧನೆ ಮಾಡ್ತಾ ಬಂದಿದ್ದೇನೆ. ಆಗ ನೀವು ಊಟ ಮಾಡ್ತಾ ಇತ್ತಿಲ್ವೋ? ನೀವು ಯಾರಿಗಾಗಿ ಊಟ ಮಾಡಿದ್ರು? ನೀವು ನಿಮಗಾಗಿ ಎಲ್ಲವೇ? ನೀವು ಊಟ ಮಾಡಲಿಲ್ಲವೇ? ಆದರೆ ದೇವರ ವಾಕ್ಯಕ್ಕೆ ನೀವು ವಿಧೇಯರಾಗಲಿಲ್ಲ. ಆದ್ದರಿಂದ ನಿಮಗೆ ಎಪ್ಪತ್ತು ವರ್ಷದಿಂದ ನಿಮಗೆ ತಿಳಿಸ್ತಾ ಬಂದರೂ ಏನು ಆಶೀರ್ವಾದ ಸಿಕ್ಕಲಿಲ್ಲ. ಊಟ ಮಾಡದ ಮಾಡಿದ್ದಕ್ಕೆ ಅಲ್ಲ, ಆದರೆ ಎಪ್ಪತ್ತು ವರ್ಷಗಳಿಂದ ನಿಮಗೆ ತಿಳಿಸ್ತಾ ಬಂದರು, ನೀವು ಉಪವಾಸ ಮಾಡಿದ್ರು ನಿಮ್ಮ ಸ್ವಾರ್ಥಕ್ಕಾಗಿ ಮಾಡಿದ್ದೀರಿ, ಊಟ ಮಾಡಿದಕ್ಕೋಸ್ಕರ ಅಲ್ಲ. ಊಟ ಮಾಡಬೇಡಿ ಅಂತ ಹೇಳಲಿಲ್ಲ. ದೇವರ ವಾಕ್ಯಕ್ಕೆ ನೀವು ವಿಧೇಯರಾಗದ ಕಾರಣ ನಿಮಗೆ ಕಷ್ಟ ಸಂಕಟ ದುಃಖಗಳು ಬಂದಿದೆ. ಉಪವಾಸ ಇರಿ ಅಂತ, ಉಪವಾಸದಲ್ಲಿ ನೀವು ಊಟ ಮಾಡಬೇಡಿ ಅಂತ ಹೇಳಲಿಲ್ಲ ಎಪ್ಪತ್ತು ವರ್ಷಗಳಿಂದ ಈ ಕಡೆ ಎಂಬುದಾಗಿ ಜಕರಿಯ ಪ್ರವಾದಿಯ ಮುಖಾಂತರ ಇಸ್ರೇಲರಿಗೆ ಕೂಡ ತಿಳಿಸಿದ್ದಾರೆ. ಅದು ಕೂಡ ಈಗ ಹಿಂದಿನ ವಿಷಯಗಳು, ನಿನ್ನೆ ವಿಷಯಗಳು ಕೂಡ ನಾವು ತಿಳಿದುಕೊಂಡಿದ್ದು ಇದುವೇ. ಇದಕ್ಕೆ ನಾವು ವಿಧೇಯರಾಗಿ ಜೀವಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮತ್ತಾಯ ಆರನೇ ಅಧ್ಯಾಯ ಹದಿನಾರರಿಂದ ಹದಿನೆಂಟು. ಇದಲ್ಲದೆ ನೀವು ಉಪವಾಸ ಮಾಡುವಾಗ ಕಪಟಿಗಳಂತೆ ಮುಖವನ್ನು ಸಪ್ಪಗೆ ಮಾಡಿಕೊಳ್ಳಬೇಡಿರಿ. ಅವರು ತಾವು ಉಪವಾಸಿಗಳೆಂದು ಜನರಿಗೆ ತೋರುವುದಕ್ಕಾಗಿ ತಮ್ಮ ಮುಖವನ್ನು ವಿಕಾರ ಮಾಡಿಕೊಳ್ಳುತ್ತಾರೆ. ಅವರು ತಮಗೆ ಬರತಕ್ಕ ಫಲವನ್ನು ಹೊಂದಿದ್ದಾಯಿತು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಹೀಗೆ ಒಂದು ವೇಳೆ ನಾವು ಉಪವಾಸ ಮಾಡಿದರೆ, ಅದರ ಉಪವಾಸ ಮಾಡದೇ ಇದ್ದರೂ ಕೂಡ, ಅಥವಾ ಉಪವಾಸ ಮಾಡಿ ನಾವು ಪ್ರಾರ್ಥನೆ ಮಾಡುವುದಾದರೂ ಸಭೆಗೆ ಹೋಗುವುದಾದರೂ ಕೂಡ ಮುಖವನ್ನು ಬಾಡಿಸಿಕೊಳ್ಳೋದು, ಆ ಕಡೆ ಈ ಕಡೆ ಸಪ್ಪಕ್ಕೆದ್ದು ಯಾರಪ್ಪ ಏನಾಯಿತು ನಿನಗೆ ಅಂತ ಕೇಳಿದರೆ, ಇಲ್ಲ ಇವತ್ತು ಫಾಸ್ಟಿಂಗು, ಚರ್ಚಿಗೆ ಹೋಗಬೇಕು, ಆ ಪಾಸ್ಟರ್ ಬರ್ತಾರೆ ಈ ಪಾಸ್ಟರ್ ಬರ್ತಾರೆ ಅಂತ ಹೇಳುವಂಥದ್ದು, ಇದನ್ನು ಎಲ್ಲರಿಗೂ ಹೇಳಿಕೊಂಡು ತಿರುಗಿಸಿಕೊಳ್ಳುವಂಥದ್ದು. ಆ ರೀತಿ ಮಾಡಿದರೆ ಅದರಲ್ಲಿ ಏನೂ ಪ್ರಯೋಜನ ಇಲ್ಲ. ಯಾರಿಗೂ ಹೇಳೋಕ್ಕೆ ಹೋಗಬಾರ್ದು.
ಎಂಬುದಾಗಿ ಈ ವಚನದ ಅರ್ಥವಾಗಿದೆ. ಅದರಲ್ಲಿ ಏನು ಪ್ರಯೋಜನ ಬರುವುದಿಲ್ಲ. ಮುಖ ಸಪ್ಪಗೆ ಮಾಡಿಕೊಳ್ಬಾರ್ದು, ಸಂತೋಷದಿಂದ ಚೆನ್ನಾಗಿ ನಾವು ಇರಬೇಕು, ಒಂದು ವೇಳೆ ಉಪವಾಸ ಮಾಡಿದರೂ ಕೂಡ. ಹದಿನೇಳನೇ ವಚನ, ಆದರೆ ನೀನು ಉಪವಾಸ ಮಾಡುವಾಗ ತಲೆಗೆ ಎಣ್ಣೆ ಹಚ್ಚಿಕೊಂಡು ಮುಖವನ್ನು ತೊಳೆದುಕೋ. ಅಲ್ಲಿ ಡ್ಯಾನಿಯಲ್ನ ವಿಷಯದಲ್ಲಿ ನೋಡಿದ್ದೇವೆ, ಎಣ್ಣೆ ಕೂಡ ಹಚ್ಚಿಕೊಳ್ಳಿಲ್ಲ ಅಂತ ಯೇಸು ಸ್ವಾಮಿ ಹೇಳಿದರು ಹೊಸ ಒಡಂಬಡಿಕೆಯಲ್ಲಿ. ತಲೆಗೆ ಎಣ್ಣೆ ಹಚ್ಚು, ಮುಖವನ್ನು ತೊಳ್ಕೋ, ತಲೆಯನ್ನು ಬಾಚುಕ, ಸಂತೋಷವಾಗಿರು. ಮಾತ್ರ ಯಾರಿಗೂ ಹೇಳಬೇಡ ಉಪವಾಸ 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 ಅಂತ ಹೇಳ್ಕೊಂಡು ನೀನು ಡಂಗುರ ಸಾರ್ಕೊಂಡು ಹೋಗಬೇಡ ಎಂಬುದಾಗಿದೆ. ಇಲ್ಲಿ ಯೇಸು ಸ್ವಾಮಿ ಅದನ್ನು ಏನು ಮಾಡಿದ್ದಾರೆ, ಸ್ವಲ್ಪ ತಿದ್ದುಪಡಿ ಮಾಡಿದ್ದಾರೆ. ಆಗ ಈಗ ನಾವು ಊಟ ಮಾಡ್ಬೋದು, ತಲೆಗೆ ಎಣ್ಣೆ ಹಚ್ಚಿಕೊಳ್ಬೋದು, ಮುಖವನ್ನು ತೊಳ್ಕೊಂಡು ಸಂತೋಷವಾಗಿರಬೇಕು. ಹದಿನೆಂಟನೇ ವಚನ, ಹೀಗೆ ಮಾಡಿದರೆ ನೀನು ಉಪವಾಸ ಎಂದು ಜನರಿಗೆ ಕಾಣದ ಹೋದಾಗ್ಯೂ ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಉಪವಾಸ ಎಂದು ಕಾಣಿಸಿಕೊಳ್ಳಿ. ಯಾರಿಗೆ ಹೇಳದೆ ಚೆನ್ನಾಗಿ ಸ್ನಾನ ಮಡಿಬಟ್ಟೆ ಹಾಕ್ಕೊಂಡು ಊಟ ಮಾಡಿಕೊಂಡು ತಲೆಗೆ ಎಣ್ಣೆ ಹಾಕ್ಕೊಂಡು ಬಾಚಿಕೊಂಡು ಸಂತೋಷವಾಗಿ ನಾವು ದೇವಾಲಯಕ್ಕೆ ಹೋಗಿ ಯೆಶಾಯನ ಐವತ್ತೆಂಟರ ಅಧ್ಯಾಯದಲ್ಲಿ ಓದಿದ ಹಾಗೆ ಆ ದಿವಸ ಕೆಲಸವನ್ನು ಮಾಡಿಕೊಂಡು ಇತರರಿಗಾಗಿ ಕೂಡ ನಾವು ಪ್ರಾರ್ಥಿಸಿಕೊಂಡಿದ್ದಾಗ ದೇವರಿಗೆ ನಮ್ಮ ಮೇಲೆ ಸಂತೋಷವಾಗ್ತದೆ. ಅಂತರಂಗದಲ್ಲಿರುವ ದೇವರು ದೇವರು ಕೂಡ ನಮ್ಮೊಳಗೆ ವಾಸ ಮಾಡುವವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ದೇವರಿಗೆ ನಾವು ಉಪವಾಸ ಎಂದು ಕಾಣಿಸಿಕೊಳ್ತೀವಿ, ದೇವರಿಗೆ ನಮ್ಮ ಮೇಲೆ ಪ್ರೀತಿ ಇರುತ್ತದೆ. ಹಾಗೆ ಮಾಡಿದರೆ ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಪ್ರತಿಫಲವನ್ನು ಕೊಡುವನು. ನೀನು ಯಾವ ರೀತಿ ಇರ್ತೀಯ, ನಿನ್ನ ಮನಸ್ಸು ಯಾವ ರೀತಿ ಇರ್ತದೆ, ನಿನ್ನ ಶುದ್ಧ ಯಾವ ರೀತಿ ಇರ್ತದೆ, ನಿನ್ನ ಹೃದಯ ಯಾವ ರೀತಿ ಇರ್ತದೆ, ನಿನ್ನ ಮಾತು ಯಾವ ರೀತಿ ಇರ್ತದೆ, ಎಷ್ಟರ ಮಟ್ಟಿಗೆ ನೀನು ಭಯಭಕ್ತಿಯಲ್ಲಿ ವಾಕ್ಯಕ್ಕೆ ವಿಧೇಯನಾಗಿದ್ದೆ ಎಂಬುದನ್ನು ಅಂತರಂಗದಲ್ಲಿ ಈ ನಡೆಯುವುದನ್ನು, ಅಂದರೆ ನಿನ್ನ ಹೃದಯದೊಳಗೆ ನಡೆಯುವಂಥ ಪ್ರತಿಯೊಂದು ವಿಚಾರನ ದೇವರು ನೋಡುವನಾಗಿದ್ದಾನೆ, ಆಲಿಸುವನಾಗಿದ್ದಾನೆ, ಅದಕ್ಕೆ ತಕ್ಕಾದ ಪ್ರತಿಫಲವನ್ನು ಕೊಡುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ನಿನ್ನೆ ಸಂದೇಶದಲ್ಲಿ ಮತ್ತು ಇವತ್ತಿನ ಸಂದೇಶದಲ್ಲಿ ಉಪವಾಸದ ಬಗ್ಗೆ ಸ್ವಲ್ಪ ಭಾಗವನ್ನು ತಿಳಿದುಕೊಳ್ಳುವಿರಿ. ಇದು ಸಾಕು, ಇನ್ನೂ ವಚನಗಳು ಬಹಳ ಇವೆ. ಅಪೊಸ್ತಲ ಕೃತ್ಯ ಪೌಲರು ಹೇಳಿದಾಗ ಐದು ಸಾವಿರ ಮಾತಿಗಿಂತ ಐದೇ ಮಾತು ನುಡಿ, ಇದಂತ ಇಷ್ಟೇ ತಿಳ್ಕೊಂಡ್ರು ಕೂಡ ಸಾಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಹತ್ತು ಆಜ್ಞೆಯಲ್ಲಿ ನಾಲ್ಕನೇ ಆಜ್ಞೆ ಸಬ್ಬತ್ತು ದಿವಸದ ಬಗ್ಗೆ, ಉಪವಾಸದ ಬಗ್ಗೆ ಇಲ್ಲಿವರೆಗೆ ನಾವು ತಿಳಿದುಕೊಂಡಿದ್ದೇವೆ. ನಾಲ್ಕನೇ ಆಜ್ಞೆ ಇಲ್ಲಿಗೆ ಮುಕ್ತಾಯವಾಯಿತು. ದೇವರು ಸ್ತೋತ್ರ, ದೇವರು ಉಪಕಾರ ಮಾಡಿದ್ದಕ್ಕಾಗಿ. ನಾಳೆಯಿಂದ ಐದನೇ ಆಜ್ಞೆ ಪ್ರಾರಂಭವಾಗುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ಅಂತ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಇವತ್ತಿನ ಸಂದೇಶ ಭಾಗವನ್ನು ಹೇರಳವಾಗಿ ನೀವು ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿದಂಥ ನನ್ನ ಸಹೋದರ ಸಹೋದರರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಈ ಮಾತುಗಳಿಗೆ ವಿಧೇ ನಿಮ್ಮ ಮಾತುಗಳಿಗೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ನಿಮ್ಮ ಅವರ ನೀವು ಅವರಿಗೆ ಕೊಟ್ಟಂಥ ಮಕ್ಕಳನ್ನು ಮಕ್ಕಳನ್ನು ಮಕ್ಕಳಿಗೆ ವಿಷಯವನ್ನು ತಿಳಿಸಿ ಅವರು ಆಶೀರ್ವಾದ ಹೊಂದಿ ಇತರರಿಗೂ ಇದನ್ನು ಸಾರಿ ನಿಮ್ಮ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಹೇರಳವಾಗಿ ಆಶೀರ್ವದಿಸಿ. ನಿಮ್ಮ ಪ್ರೀತಿ ಕರುಣೆ ಅವರಲ್ಲಿರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರೇ, ನಿಮಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು.